ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟದ ವತಿಯಿಂದ ಮೈಸೂರು ಗ್ರಾಮಾಂತರ ವಿಭಾಗದ ಕೆ ಆರ್ ನಗರ ಘಟಕದಲ್ಲಿ ಇವತ್ತು ಇವತ್ತು ರಾಜ್ಯ ಸರ್ಕಾರ ಏನು ನಮಗೆ ಕೊಟ್ಟ ಮಾತಿನಂತೆ ನಡ್ಕೋತಾ ಇದೆ. ಮಾನ್ಯ ಎಂ ಡಿ ಸಾಹೇಬರಾದಂಥ ಅರುಣ್ ಕುಮಾರ್ ಸಾಹೇಬರು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಸಾರಿಗೆ ಮಿನಿಸ್ಟರ್ ಆದಂಥ ರಾಮರೆಡ್ಡಿ ಸಾಹೇಬರು, ಇವರ ಆಶಾಭಾವನೆಗಳಿಂದ, ನೌಕರರ ಹಿತದೃಷ್ಟಿಯಿಂದ ಇವತ್ತು ನಮ್ಮ ಕ್ಯಾಶ್ಲೆಸ್ ಮೆಡಿಕಲ್ ಅನ್ನು ಆರನೇ ತಾರೀಕು ಜಾರಿ ಜಾರಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ನೌಕರರ ಮುಖದಲ್ಲಿ ಮಂದಹಾಸ, ನಗು, ಸುಖ, ಸಂತೋಷ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ನಾವು ಒಟ್ಟು ಅವ್ರಿಗೆ ಸರ್ಕಾರಕ್ಕೆ ನೌಕರರ ಕೂಟದ ವತಿಯಿಂದ ಇಡೀ ರಾಜ್ಯಾದ್ಯಂತ ಧನ್ಯವಾದಗಳನ್ನ ಹೇಳಕ್ ನಾನು ಬಯಸ್ತೇನೆ.
ಆಯ್ತು. ಕೆ ಎಸ್ ಆರ್ ಸಿಯ ಎಲ್ಲ ನನ್ನ ಆತ್ಮೀಯ ನೌಕರ ಬಂಧುಗಳೇ ಬಂಧುಗಳೇ ಇವತ್ತು ಸಾರಿಗೆ ನೌಕರ ಬಹುದಿನಗಳ ಬೇಡಿಕೆ ಏನಿತ್ತು, ವೇತನ ಹೆಚ್ಚಳ ಆಗ್ಬೇಕು ಮತ್ತೆ ಸಂಘಟನೆಗಳ ಚುನಾವಣೆ ನಡಿಬೇಕು ಅಂತೇಳಿ ಎರಡು ಬೇಡಿಕೆ ಜೊತೆಗೆ ನಾವೆಲ್ಲ ಕೂಡ ಬಯಸ್ತಿದ್ದೇನಪ್ಪಾ ಅಂದ್ರೆ, ಕರ್ತವ್ಯ ಸಂದರ್ಭದಲ್ಲಿ ಮೂರು ಟೈಮು ಕೂಡ ಒಳ್ಳೆ ಊಟ ಸಿಗಲ್ಲ, ಒಳ್ಳೆ ನೀರ್ ಸಿಗಲ್ಲ. ನಾವೇನಾದ್ರೂ ಆರೋಗ್ಯ ಹದ್ಗೆಟ್ರೆ ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡ್ರೆ ನಮ್ಗೆ ಖರ್ಚು ಮಾಡ್ಲಿಕ್ಕೆ ದುಡ್ಡು ಸಿಗಲ್ಲ. ಯಾವ ಸಂದರ್ಭದಲ್ಲಿ ನಾವು ಆರೋಗ್ಯ ಹದ್ಗೆಡ್ತೀವೋ, ನನ್ಗೆ ಬರ್ತಕ್ಕಂಥ ಸಂಬಳದಲ್ಲಿ ನನ್ನ ಆರೋಗ್ಯ ನೋಡ್ಕೊಳ್ಳೋದ್ರ ಜೊತೆಗೆ ನನ್ನ ಹೆಂಡತಿ ಆರೋಗ್ಯ, ನಮ್ಮ ಮಕ್ಕಳ ಆರೋಗ್ಯ, ನಮ್ಮ ತಂದೆ ತಾಯಿ ಆರೋಗ್ಯ ಎಲ್ಲವನ್ನು ಕೂಡ ನಾವು ನೋಡ್ಕೊಳಕ್ ಆಗೋದಿಲ್ವಲ್ಲ ಅಂತೇಳಿ ಎಲ್ಲರೂ ಕೂಡ ತುಂಬಾ ಸಂಕೋಚದಿಂದ ಒಂದು ನೋವಿನಿಂದ ಇದ್ದು, ಈ ಎಲ್ಲಾ ನೋವುಗಳನ್ನು ಕೂಡ ಆಡಳಿತ ಮಂಡಳಿಗೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಸಾರಿಗೆ ಮಂತ್ರಿಗಳ ಗಮನಕ್ಕೆ ತಂದಾಗ ಅವರು ನಮ್ಮ ಈ ನೋವನ್ನ ಆಲಿಸಿ ಇವತ್ತು ಆರನೇ ತಾರೀಕು, ಜನವರಿ ಆರನೇ ತಾರೀಕು ಕ್ಯಾಶ್ಲೆಸ್ ಆರೋಗ್ಯ ಸೇವೆಯನ್ನ ಇವತ್ತು ಅಧಿಕೃತವಾಗಿ ಜಾರಿಗೆ ತರ್ತಾ ಇದ್ದಾರೆ. ಇವ್ರು ತರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲ ಸಾರಿಗೆ ನೌಕರರ ಮನ್ಸಲ್ಲಿ ಒಂದು ತುಂಬಾ ಸಂತೋಷಕರವಾದಂತಹ ಸಂಗತಿ. ಈ ಸಂದರ್ಭವನ್ನ ನಾವೆಲ್ಲರೂ ಕೂಡ ಕೇರ್ನಗರ ಘಟಕದ ಮುಂಭಾಗ ಎಲ್ಲಾ ನೌಕರಿಗೂ ಸಿಹಿಯನ್ನ ವಿತರಣೆ ಮಾಡೋದ್ರ ಮೂಲಕ ಈ ಒಂದು ಖುಷಿಯನ್ನ ನಾವೆಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಈ ಸಿಹಿಯನ್ನ ಸ್ವೀಕರಿಸ್ತಕ್ಕಂಥ ಎಲ್ಲ ನಮ್ಮ ಸಾರಿಗೆ ನೌಕರರ ಬಾಳಲ್ಲಿ ಆದಷ್ಟು ಬೇಗ ಇನ್ನೂ ಒಂದಷ್ಟು ಬೇಡಿಕೆಗಳು, ವೇತನ ಹೆಚ್ಚಳ ಆಗಿರ್ಬೋದು, ಸಂಘಟನೆ ಚುನಾವಣೆ ಆಗಿರ್ಬೋದು, ನಮ್ಮೆಲ್ಲ ಬೇಡಿಕೆಗಳು ಏನೇನಿದೆಯೋ, ಮೂಲಭೂತ ಸೌಕರ್ಯಗಳೇನಿದೆಯೋ ಅದೆಲ್ಲವನ್ನು ಕೂಡ ಆದಷ್ಟು ಬೇಗ ನಮ್ಮ ರಾಜ್ಯ ಸರ್ಕಾರ ನಮಗೆ ಕೊಡುತ್ತೆ, ನಮ್ಮ ಆಡಳಿತ ಮಂಡಳಿ ನಮಗೆ ಕೊಡುತ್ತೆ ಅನ್ನೋ ಭರವಸೆ ಮೇಲೆ ಸಿಹಿಯನ್ನ ವಿತರಣೆ ಮಾಡ್ತಾ ರಾಜ್ಯ ಸರ್ಕಾರಕ್ಕೆ ಮತ್ತು ಆಡಳಿತ ಮಂಡಳಿಗೆ ನಾವೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಅರ್ಧ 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 ಕೊಡಿ ಎಲ್ಲರಿಗೂ.
ಎಲ್ಲರೂ ಹಿಂಗೆ ಎತ್ತೆ ಸ್ವೀಟ್ ಬಾಕ್ಸ್ ಕಾಣಿಸ್ತಾ ಇಲ್ಲ.
ಸ್ವೀಟ್ ಈ ಕಡೆ ತೋರ್ಸೋಣ ಅಣ್ಣಾಜಿ, ಸ್ವೀಟ್ ಈ ಕಡೆ. ಹಾಂ, ಅಲ್ಲಿ ಕೊಡಿ ಬಸ್ಗೆ. ಹ್ಞೂ ಕಡನ್.
ಸಮಸ್ತ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮದ ನೌಕರರ ಪರವಾಗಿ ಈ ದಿನ ಸರ್ಕಾರ ಮತ್ತು ಸಂಸ್ಥೆ ಬದ್ಧವಾಗಿ ನಿಂತಿದೆ ಅನ್ನುವಂಥ ಲೆಕ್ಕಾಚಾರದ ಮುಖಾಂತರ ಈ ಹಿಂದೆ ಏನು ಎಲ್ಲ ಮುಗಿಸ್ಕೊಂಡು ಬಂದಿದೆ. ಈ ವರ್ಗಾವಣೆ ನೀತಿ ಇರ್ಬೋದು ಅಥವಾ ಎಚ್ ಆರ್ ಎಂ ಎಸ್ ಪದ್ಧತಿ ಇರ್ಬೋದು, ಮತ್ತೆ ಏನು ಇವಾಗ ನಾಳೆ ವಿದ್ಯುಕ್ತವಾಗಿ ಚಾಲನೆ ಮಾಡ್ತಾ ಇರುವಂಥದ್ದು ಆರನೇ ತಾರೀಕು ಏನು ಆರೋಗ್ಯ ಕಾರ್ಡ್, ಕ್ಯಾಶ್ಲೆಸ್ ಕಾರ್ಡನ್ನು ವಿತರಣೆ ಮಾಡ್ತಾ ಇದೆ. ಇದು ನಮ್ಮ ನೌಕರರ ಬಂಧುಗಳಿಗೆ ಆಶಾದಾಯಕವಾದ ಭಾವನೆಗಳನ್ನ ಮೀಡ್ತಾ ಮೂಡ್ತಾ ಇದೆ. ನಮ್ಮ ಯಾವ ಬೇಡಿಕೆಗಳಿತ್ತು ಆ ಬೇಡಿಕೆಗಳೆಲ್ಲ ಸಂಪೂರ್ಣವಾಗಿ ಬಗೆಹರಿಸುವಂತ ಒಂದು ಲೆಕ್ಕಾಚಾರದಲ್ಲಿ ಒಂದು ದಾಪುಗಾಲನ್ನು ಹಾಕೊಂಡು ಕೆಲಸ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ವೇತನ ತಾರತಮ್ಯ ಅನ್ನುವಂಥ ವಿಚಾರದಲ್ಲೂ ಕೂಡ ನಮ್ಮ ವೇತನ ಆಯೋಗಕ್ಕೆ ಒಳಪಡಿಸಿದ್ರೆ ಅದು ಕೂಡ ಒಳ್ಳೆಯದಾಗುತ್ತೆ ಅಂತೇಳಿ ನಮ್ಮ ಸಮಸ್ತ ನೌಕರರ ಮುಖಾಂತರ ವಂದನೆಗಳನ್ನ ನಾನು ಸರ್ಕಾರಕ್ಕೆ ಮತ್ತೆ ಸಂಸ್ಥೆಗೆ ಅಭಿನಂದಿಸ್ತಾ ಇದ್ದೀನಿ. ಜೊತೆಗೆ ಈ ಕೆ ಆರ್ ನಗರ ಘಟಕದ ಎಲ್ಲ ಸಮಸ್ತ ಸಿಬ್ಬಂದಿಗಳು ಈ ರೀತಿ ನಮ್ಮ ನೌಕರ ಬಾಂಧವಗಳಲ್ಲಿ ಒಗ್ಗಟ್ಟು ಮೂಡಿಸ್ಕೊಂಡು ಯಾವುದೇ ರೀತಿ ಇನ್ನು ಮುಂದೆ ನಾಲ್ಕು ವರ್ಷಕ್ಕೂ ಸರಿ ಈ ಚೌಕಾಸಿ ವೇತನ ಪದ್ಧತಿಗಳನ್ನ ಬಿಟ್ಟು ಒಂದೇ ರೀತಿ ಸರ್ಕಾರಕ್ಕೆ ಜೊತೆಲಿ ಮತ್ತೆ ಸಂಸ್ಥೆ ಜೊತೆಲಿ ಅನ್ಯೋನ್ಯವಾಗಿ ನಡೆಸ್ಕೊಂಡು ಅಧಿಕಾರಿಗಳಿಗೂ ನಮಗೂ ಕೂಡ ಯಾವುದೇ ಜಿಜ್ಞಾಸೆನೂ ಕೂಡ ಬರ್ದಂಗೆ, ಸರ್ಕಾರಕ್ಕೂ ಕೂಡ ನಮಗೂ ಕೂಡ ಯಾವುದೇ ಜಿಜ್ಞಾಸೆನೂ ಬರ್ದಂಗೆ ಒಂದು ವೇತನ ಪದ್ಧತಿ ಆಯೋಗ ಮಾಡಿ ಒಳ್ಳೆ ರೀತಿಲಿ ನಾವೆಲ್ಲ ಸಮಸ್ತ ನೌಕರರು ಒಂದು ಈ ಟೆನ್ಷನ್ ಏನ್ ನಾಲ್ಕು ವರ್ಷದ ಒಂದು ಟೆನ್ಷನ್ ಬರುತ್ತೆ ಅದನ್ನ ಅದರಿಂದ ದೂರ ಆಗ್ಬೇಕು ಅನ್ನೋದು ನಮ್ಮ ಎಲ್ಲಾ ನೌಕರರ ಮನಸ್ಸು ಇದೆ. ಅದೇ ರೀತಿ ನಾವು ಮುನ್ನುಗ್ತಾ ಮುನ್ನುಗ್ಗೋಣ. ನಮ್ಮ ಪ್ರತಿಜ್ಞೆ, ನಮ್ಮ ಮನಸ್ಸಲ್ಲಿರುವಂತಹ ಭಾವನೆಗಳನ್ನ ಸಂಸ್ಥೆ ಅರ್ಥ ಮಾಡ್ಕೊಂಡಿದೆ, ಅದೇ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ ನಮ್ಮೆಲ್ಲ ನಿಮ್ಮೆಲ್ಲ ನೌಕರಲ್ಲೂ ನಾನು ಗೌರವಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೌಕರರ ಬಂಧುಗಳಿಗೆ ಎಂ ಡಿ ಅವರು ಅನ್ಬುಕುಮಾರ್ ಸರ್ ಅವರು ಮತ್ತು ಸಾರಿಗೆ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಸರ್ ಅವರು ಆರನೇ ತಾರೀಕನ್ನು ಸರ್ಕಾರದ ಆರನೇ ತಾರೀಕಿನಂದು ಸ್ಮಾರ್ಟ್ ಕ್ಯಾಶ್ಲೆಸ್ ಕಾರ್ಡನ್ನು ವಿತರಿಸ ವಿತರಣೆ ಮಾಡ್ತಿಂದ ಅವ್ರಿಗೆ ನಮ್ಮ ತುಮಕೂರಿನಿಂದ, ನಮ್ಮ ಕೆನ ಘಟಕದಿಂದ, ಸಮಸ್ತ ನೌಕರ ಬಂಧುಗಳಿಂದ ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.